ಹೌದು, ಕೋಲಾರ ತಮಿಳುನಾಡು ಗಡಿ ಹಂಚಿನಲ್ಲಿ ರಾಷ್ಟ್ರೀಯ ಪಕ್ಷಿ ನವಿಲುಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಕಾಡಿನಿಂದ ನಾಡಿನತ್ತ ಆಹಾರ ಅರಸಿ ಬಂದ ರಾಷ್ಟ್ರೀಯ ಪಕ್ಷಿಗಳನ್ನು ದುಷ್ಕರ್ಮಿಗಳು ವಿಷ ಹಾಕಿ ಕೊಂದಿದ್ದಾರೆ. ತಮಿಳುನಾಡು ಕೃಷ್ಣಗಿರಿ ಜಿಲ್ಲೆಯ ಬೋಜಂಪಲ್ಲಿ ಬೇರುಳ್ಳಿ ಗ್ರಾಮದಲ್ಲಿ ನವಿಲುಗಳ ಮಾರಣ ಹೋಮವೇ ನಡೆದಿದೆ. ವಿಷ ಆಹಾರ ಸೇವನೆಯಿಂದ ರೈತರ ಹೊಲಗಳಲ್ಲಿ ಎರಡು ನವಿಲುಗಳು ಮೃತಪಟ್ಟಿರುವುದನ್ನು ಗ್ರಾಮಸ್ಥರು ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿ ಮುಟ್ಟಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ಕೈಗೊಂಡಿದ್ದಾರೆ. Satish, E news TV, Kolar.